ಎಸ್, ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಅಧಿಕಾರದಲ್ಲಿ ಬೆಂಗಳೂರು ಸೇಫ್. ಇನ್ನು ಮುಂದೆ ಡಿಸಿಪಿ, ಎಸಿಪಿ, ಇನ್ಸ್ಪೆಕ್ಟರ್ಗಳು ಸೇರಿ ಎಲ್ಲರೂ ಕೂಡ ನೈಟ್ ಅಲರ್ಟ್ ಆಗಿರಬೇಕು. ಎಲ್ಲಾ ವಿಭಾಗದ ಡಿಸಿಪಿಗಳ ಜೊತೆ ಕೆಳಹಂತದ ಸಿಬ್ಬಂದಿಗೂ ನೈಟ್ ಡ್ಯೂಟಿ. ಅಪರಾಧಗಳ ಒಂದು ಹುಟ್ಟಡಗಿಸೋಕೆ ಬೆಂಗಳೂರು ಪೊಲೀಸ್ ಕಮಿಷನರ್ ರೆಡಿಯಾಗಿದ್ದಾರೆ. ಸಾರ್ವಜನಿಕರ ನಂಬಿಕೆ ಗಳಿಸೋಕೆ ಸೀಮಂತ್ ಕುಮಾರ್ ಸಿಂಗ್ ದಿಟ್ಟ ಹೆಜ್ಜೆಯನ್ನ ಇಟ್ಟಿದ್ದಾರೆ. ನಗರದಲ್ಲಿ ನೈಟ್ ಬೀಟ್ ಬಲಿಷ್ಠವಾಗಿಸೋಕೆ ಬೆಂಗಳೂರು ಪೊಲೀಸರು ಸಜ್ಜುಕೊಂಡಿದ್ದಾರೆ. ನಾಕಾಬಂದಿ ಕಾರ್ಯಾಚರಣೆ ಹಾಗೂ ಗಸ್ತು ತಿರುಗೋ ಕೆಲಸ ಬಲು ಚುರುಕಾಗಿದೆ. ಪ್ರತಿ ಮಂಗಳವಾರ, ಗುರುವಾರ ರಾತ್ರಿ 9 ಗಂಟೆಯಿಂದ 11 ಗಂಟೆಯ ತನಕ ಕೂಡ ಪ್ರತಿ ಸ್ಟೇಷನ್ ಆಕ್ಟಿವ್ ಆಗಿರಬೇಕು. ಪ್ರತಿ ಠಾಣೆಯ ಒಂದು ಏರಿಯಾದಲ್ಲಿ 2 ನಾಕಾಬಂದಿ ಹಾಕೋ ಕೆಲಸ ಮಾಡಬೇಕು. ಪ್ರತಿ ಶುಕ್ರವಾರ ಅಂಡ್ ಶನಿವಾರ ರಾತ್ರಿ 9 ಗಂಟೆಯಿಂದ 12 ಗಂಟೆಯ ತನಕ ಗಸ್ತು ತಿರುಗಬೇಕು. ಎಲ್ಲಿ ಜನಜಂಗುಳಿ ಜಾಸ್ತಿ ಇರುತ್ತೋ ಅಂತ ಜಾಗದಲ್ಲಿ ಪೊಲೀಸ್ ಗಸ್ತು ಹಾಕೋ ಕೆಲಸ ನಡಿಬೇಕು. ರೌಡಿಸಂ, ಸುಲಿಗೆ, ಕಳ್ಳತನ, ಅಪರಾಧ ಕೃತ್ಯ ತಡೆಯೋ ನಿಟ್ಟಿನಲ್ಲಿ ಪೊಲೀಸರು ಈ ಒಂದು ನಿರ್ಧಾರ ಕೈಗೊಂಡಿದ್ದಾರೆ. ನಂಬರ್ ಪ್ಲೇಟ್ ಇಲ್ಲದ ವಾಹನ, ಅನುಮಾನಾಸ್ಪದ ವ್ಯಕ್ತಿಗಳ ಓಡಾಟ ಕಂಡಲ್ಲಿ ಅವರನ್ನ ತಕ್ಷಣ ವಶಕ್ಕೆ ಪಡ್ಕೋಬೇಕು. ಬಾರ್ ಅಂಡ್ ರೆಸ್ಟೋರೆಂಟ್ಗಳಲ್ಲಿ ರೌಡಿಗಳ ಅಡ್ಡೆ ಇನ್ನಿತರ ಕಡೆ ಪೊಲೀಸರ ಹದ್ದಿನ ಕಣ್ಣನ್ನ ಪೊಲೀಸರು ಇಡಬೇಕಾಗತ್ತೆ. ಪೊಲೀಸರ ಗಸ್ತಿನ ಕೆಲಸ ನಿರ್ವಹಿಸುವಂತೆ ಪೊಲೀಸ್ ಆಯುಕ್ತರಿಂದ ಮೆಮೊ ರಿಲೀಸ್ ಆಗಿದೆ. ಬರೀ ಪೊಲೀಸ್ ಸಿಬ್ಬಂದಿಗಳಷ್ಟೇ ಅಲ್ಲ, ಪೊಲೀಸ್ ಅಧಿಕಾರಿಗಳು ಕೂಡ ಬೀದಿಗಿಳಿಬೇಕಾಗತ್ತೆ. DCP, ACP, inspector, police constable ಅನ್ನದೇ ಗಸ್ತು ಜೋರಾಗೇ ಇರಬೇಕು. ನಿನ್ನೆ ತಡರಾತ್ರಿಯೂ ಕೂಡ ಬೆಂಗಳೂರು ಪೊಲೀಸರು ಫುಲ್ಲು ಗಸ್ತಿನಲ್ಲಿ ಬ್ಯುಸಿಯಾಗಿದ್ರು. ಎಲ್ಲಾ ವಿಭಾಗದ ಡಿಸಿಪಿಗಳು ಅವರ ಕೆಳ ಹಂತದ ಅಧಿಕಾರಿಗಳ ಜೊತೆ ಗಸ್ತು ತಿರುಗೋ ಕೆಲಸ ಮಾಡಿದ್ದಾರೆ. ಕಮಿಷನರ್ ಅವರಿಂದ ಇನ್ಮುಂದೆ ಅಪರಾಧ ಕೃತ್ಯಗಳಿಗೆ ಪೂರ್ಣ ವಿರಾಮ ಇಡೋ ಕೆಲಸ ನಡೀತಾ ಇದೆ. ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಸಿಂಗ್ ಅವರು ಅವರ ಒಂದು ಆಡಳಿತದಲ್ಲಿ ಬೆಂಗಳೂರು ಫುಲ್ ಸೇಫ್ ಆಗಿರುತ್ತೆ. ಇನ್ಮುಂದೆ ಯಾವುದೇ ಒಂದು ರೀತಿಯಲ್ಲೂ ಅಪರಾಧಗಳು ನಡಿಬಾರ್ದು. ಅಪರಾಧಗಳ ಹುಟ್ಟಡಗಿಸೋಕೆ ಬೆಂಗಳೂರು ಪೊಲೀಸ್ ಕಮಿಷನರ್ ಇದೀಗ ರೆಡಿಯಾಗಿದ್ದಾರೆ. ಇನ್ನು ಮುಂದೆ ಡಿಸಿಪಿ, ಎಸಿಪಿ ಆಗಿರ್ಬೋದು, ಇನ್ಸ್ಪೆಕ್ಟರ್ಗಳಾಗಿರ್ಬೋದು, ಪೊಲೀಸ್ ಕಾನ್ಸ್ಟೇಬಲ್ಗಳಾಗಿರ್ಬೋದು, ಪ್ರತಿಯೊಬ್ರು ಕೂಡ ಬೀದಿಗಿಳಿಬೇಕಾಗತ್ತೆ, ಗಸ್ತು ತಿರುಗಬೇಕಾಗತ್ತೆ. ರಾತ್ರಿ ಹಗಲು ಅನ್ನದೇ ಯಾವುದೇ ಕಾರಣಕ್ಕೂ ಇಡೀ ಬೆಂಗಳೂರಿನಲ್ಲಿ ಎಲ್ಲೂ ಕೂಡ ಯಾವುದೇ ಒಂದು ಅನಾಹುತಗಳು, ಘಟನೆಗಳು ನಡಿಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಈ ರೀತಿಯ ಒಂದು ಡಿಸಿಷನ್ ಅನ್ನ ಸೀಮಂತ್ ಕುಮಾರ್ ಅವರು ತೆಗೆದುಕೊಂಡಿದ್ದಾರೆ. ಎಸ್, ಆ ಒಂದು ಮೆಮೊ ಕಾಪಿಯನ್ನ ನಿಮ್ಮ ಮುಂದೆ ಇಟ್ಟಿದ್ದೇವೆ, ಅದನ್ನ ನೀವು ಗಮನಿಸಬಹುದು. ಸಾರ್ವಜನಿಕರ ಒಂದು ನಂಬಿಕೆಯನ್ನ ಗಳಿಸೋದಕ್ಕೆ ಈ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಅವರು ಈ ಒಂದು ದಿಟ್ಟ ಹೆಜ್ಜೆಯನ್ನ ಇಟ್ಟಿದ್ದಾರೆ.